ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಿಮ್ಮ ಗ್ರಾಮನೇ ಆಯ್ಕೆ ಮಾಡಿ ಸೇವೆ ಮಾಡಬೇಕು ಅಂತ ಬಂದಿದ್ದಾರೆ. ಅವ್ರಿಗೆ ನೀವು ಸಹಕಾರ ನೀಡಬೇಕಾದದ್ದು ನಿಮ್ಮ ಕರ್ತವ್ಯ. ನಾವು ಕೂಡ ಜಿಲ್ಲಾ ವತಿಯಿಂದ ಅವ್ರ ಜೊತೆ ಕೈ ಜೋಡಿಸಿ ನಿಮ್ಮ ಗ್ರಾಮದಲ್ಲಿ ಹೆಚ್ಚು ಒಂದು ಸೇವಾ ಕಾರ್ಯಕ್ರಮಗಳಾಗಲಿಕ್ಕೆ ಅನುವು ಮಾಡಿಕೊಡ್ತೀವಿ. ನಾವು ಕೂಡ ಅವ್ರ ಜೊತೆಲಿರ್ತೀವಿ. ಮತ್ತು ಈ ದಿನ ನಿಮ್ಮ ಬೊಕ್ಕಳ್ಳಿ ಗ್ರಾಮ ನಮ್ಮ ಮೈಸೂರು ಪ್ಯಾರಡೈಸ್ ಮತ್ತು ಮೈಸೂರು ಶ್ರೀಗಂಧ ಲಯನ್ಸ್ ಸಂಸ್ಥೆಗಳು ದತ್ತು ಸ್ವೀಕರಿಸಿದ್ದಾರೆ ಅಂತ ಅವರ ಮುಂದೆ ಬನ್ನಿ, ಮುಂದೆ ಬನ್ನಿ. ಎರಡೂ ಸಂಸ್ಥೆಯ ಅಧ್ಯಕ್ಷರುಗಳು ಮತ್ತು ಜ್ಯೋತಿ ಮೇಡಮ್ ಮತ್ತು ನಮ್ಮ ಕೃಷ್ಣೇಗೌಡರು, ಕರೀರಿ ಯಾರು? ಗ್ರಾಮದ ಮುಖಂಡರುಗಳು ಬನ್ನಿ. ಗ್ರಾಮದ ಮುಖಂಡರುಗಳು ಬನ್ನಿ ದಯಮಾಡಿ. ಲಯನ್ಸ್ ಸಂಸ್ಥೆಯಿಂದ ಹೆಚ್ಚು ಹೆಚ್ಚು ಸೇವಾ ಕಾರ್ಯಕ್ರಮಗಳು ನಿಮ್ಮೂರು. ಮಾದಪ್ಪರೇ ಬನ್ನಿ, ಮಾದಪ್ಪರೇ, ಶ್ರೀಧರು ಮಾದಪ್ಪರು ಕೊಡಿ ಸರ್, ನೀವು ಕೊಡಿ ಸರ್. ರೈತ ಸಂಘದ ನಂಜುಂಡಸ್ವಾಮಿ ಅವರು, ಸೋಮ್ ಸುಂದರ್ ಅವ್ರು ಬನ್ನಿ, ಸೋಮ್ ಸುಂದರ್ ಬನ್ನಿ, ಬನ್ನಿ ಬನ್ನಿ ಸೋಮ್ ಸುಂದರ್ ಅವರೇ, ಒಳ್ಳೆ ಕೆಲಸ ನಡೀತಾ ಇದೆ, ಬನ್ನಿ. ಲಿಂಗಯ್ಯನವ್ರು ಎಲ್ಲಿದ್ದಾರೆ? ಲಿಂಗಯ್ಯನವ್ರಿಗೊಂದು ಕೊಡಿ ಸರ್. ಯಾರನ್ನಾದ್ರೂ ಕರೆದಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ, ನಿಮ್ಮೂರಿಗೆ ಸೇವೆ ಮಾಡ್ತಾ ಇದ್ದೀವಿ.
ಬಂಧುಗಳೇ, ನಮ್ಮ ಲಯನ್ ಸಂಸ್ಥೆಯ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಮಜ್ಜಿ ದೇವಕುಮಾರ್ ಅವರು ಉಪರಾಜ್ಯಪಾಲರು.
ಲಯನ್ಸ್ ಸಂಸ್ಥೆಗಳು ಲಯನ್ಸ್ ಕ್ಲಬ್ ಆಫ್ ಮೈಸೂರು ಶ್ರೀಗಂಧ ಮತ್ತು ಲಯನ್ಸ್ ಕ್ಲಬ್ ಆಫ್ ಪ್ಯಾರಡೈಸ್ ಸಂಸ್ಥೆ ಇಂದು ದತ್ತು ಸ್ವೀಕಾರ ಮಾಡ್ತಾ ಇದೆ. ಇಲ್ಲಿ ಎಲ್ಲ ಸೇವಾ ಕಾರ್ಯಕ್ರಮಗಳನ್ನು ಈ ಎರಡು ಲಯನ್ಸ್ ಸಂಸ್ಥೆಗಳು ಆರೋಗ್ಯವಿರಲಿ, ಶಿಕ್ಷಣವಿರಲಿ ಮತ್ತು ಪರಿಸರವಿರಲಿ, ಇದರ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸೋದಕ್ಕೆ ಈ ದತ್ತು ಸ್ವೀಕಾರ ಕಾರ್ಯಕ್ರಮ ಮಾಡಿದೆ. ತಾವುಗಳೆಲ್ಲ ಗ್ರಾಮಸ್ಥರು ನಮ್ಮ ಲಯನ್ಸ್ ಸಂಸ್ಥೆಗೆ ತಮ್ಮ ಸಹಾಯ ಮತ್ತು ಅನುಕೂಲವನ್ನು ಮಾಡಿಕೊಟ್ರೆ ಅವರು ಇಲ್ಲಿ ಹೆಚ್ಚಿನ ಸೇವಾ ಕಾರ್ಯಕ್ರಮಗಳನ್ನು ಮಾಡಲು ಅನುಕೂಲವಾಗುತ್ತೆ. ತಾವುಗಳು ಗ್ರಾಮಸ್ಥರು ಈ ಸದುಪಯೋಗವನ್ನು ಪಡಿಸಿಕೊಂಡು ನಮ್ಮ ಎರಡು ಲಯನ್ಸ್ ಸಂಸ್ಥೆಗಳಿಗೆ ತಮ್ಮ ಸಹಾಯವನ್ನು ನೀಡಿ ಅವರಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಮಾಡಿದರೆ ನಮ್ಮ ಸಂಸ್ಥೆಯ ಎರಡು ಸಂಸ್ಥೆಗಳು ತಮ್ಮ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅವರಿಗೆ ಮತ್ತು ತಮ್ಮ ಗ್ರಾಮಕ್ಕೆ ಇನ್ನೂ ಒಳ್ಳೆಯ ಸೇವಾ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು.
ದತ್ತು ಸ್ವೀಕಾರ ಮಾಡುವಂತಹ ಉತ್ತಮವಾದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಎರಡೂ ಸಂಸ್ಥೆಗಳ ಅಧ್ಯಕ್ಷರುಗಳಾದ ಶ್ರೀನಿವಾಸರವರೇ ಹಾಗೂ ನಿಂಗರಾಜರವರೇ, ನಮ್ಮ ನೆಚ್ಚಿನ ಜಿಲ್ಲಾ ರಾಜ್ಯಪಾಲರಾದ ರಾಜಶೇಖರ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಗ್ರಾಮದ ಮುಖಂಡರುಗಳೇ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರದೇಶದಿಂದ ಬಂದವರು, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಜ್ಞಾನಾರ್ಜನೆಗಾಗಿ ನಗರವನ್ನು ತಲುಪಿ ಅಲ್ಲಿ ಅವರ ಜೀವನವನ್ನು ಕಟ್ಕೊಂಡಂಥ ಅವರ ಅಜ್ಜಿಯ ಊರನ್ನು ನೆನೆಸ್ಕೊಂಡು, ಗಂಡನ ಮನೆ ಮೈಸೂರು, ನಾನು ನನ್ನ ಬಾಲ್ಯವನ್ನು ಕಳೆದಂತಹ ಗ್ರಾಮಕ್ಕಾಗಿ ನನ್ನ ಕೈಲಾದ ಸೇವೆಯನ್ನು ಮಾಡಬೇಕು ಅನ್ನುವಂತಹ ಮನದಾಳದ ಆಸೆಯನ್ನು ಈ ಲಯನ್ಸ್ ಸಂಸ್ಥೆಗಳ ಸಹಕಾರದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ನಾವು ನೀವೆಲ್ಲ ಧನ್ಯವಾದಗಳನ್ನು ತಿಳಿಸ್ಬೇಕು. ಚಪ್ಪಾಳೆ ಹಾಕ್ಬೋದು ಜೋರಾಗಿ. ಆದರೆ ಏನು ಸೇವಾ ಕಾರ್ಯಕ್ರಮಗಳನ್ನು ಇಷ್ಟೊಂದು ಮಾಡ್ತಾ ಇದ್ದಾರೆ, ಇವರೇನು ಆಗರ್ಭ ಶ್ರೀಮಂತರ ಅಲ್ಲ, ತಮ್ಮ ಕಷ್ಟದ ದುಡಿಮೆಯಿಂದ ಬಂದಂಥ ಹಣವನ್ನು ತನ್ನ ಕುಟುಂಬ ನಿರ್ವಹಣೆ, ತನ್ನ ಜವಾಬ್ದಾರಿ ನಿರ್ವಹಣೆಯ ಜೊತೆಗೆ ಈ ಸಮಾಜಕ್ಕೂ ಸಹ ಸ್ವಲ್ಪ ನಾನು ದಾನವನ್ನು ಮಾಡಿ ಸೇವಾ ಕಾರ್ಯಕ್ರಮವನ್ನು ಮಾಡಿ ದೀನ ದಲಿತರಿಗೆ, ಅಗತ್ಯ ಇರ್ತಕ್ಕಂಥ ಬಂಧುಗಳಿಗೆ, ಶಾಲಾ ಮಕ್ಕಳಿಗೆ ಸೇವೆಯನ್ನು ಮಾಡಬೇಕು. ಆರೋಗ್ಯ ತಪ್ಪ ನಿಲ್ಲುವಂತಹ ಒಂದು ಏನು ಟೈಲರಿಂಗ್ ತರಬೇತಿ ಕೇಂದ್ರವನ್ನು ಮಾಡಿ ಕೆಲವು ಕಡೆ ನಾವು ಉದ್ಘಾಟನೆಗೆ ಹೋದಾಗ ಮಹಿಳೆಯರು ಕಣ್ಣೀರು ಹಾಕ್ತಾ ಇದ್ದಾರೆ. ಇವತ್ತು ನಾನು ದಿನಕ್ಕೆ 200 ರೂಪಾಯಿ 500 ರೂಪಾಯಿ ನನ್ನ ಸ್ವಂತ ಕಾಲ ಮೇಲೆ ದುಡಿತಾ ಇದ್ದೀನಿ, ನನ್ನ ಗಂಡ ಎಲ್ಲ ಹಣವನ್ನು ಕುಡಿದು ಹಾಳು ಮಾಡ್ತಿದ್ದ, ಇವತ್ತು ನನ್ನ ಮಕ್ಕಳಿಗೆ ಎರಡೊತ್ತಿನ ಊಟಕ್ಕಾಗಿ ನಾನು ಹಣ ಸಂಪಾದನೆ ಮಾಡುವಂಥ ಶಕ್ತಿ ಇದೆ, ನನಗೆ ಧೈರ್ಯ ಇದೆ ಅನ್ನುವಂಥ ಮಾತುಗಳನ್ನು ಕೇಳಿದಾಗ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಈ ದಿನ ಮನುಷ್ಯನಿಗೆ ಆರೋಗ್ಯವೇ ಭಾಗ್ಯ, ಎಲ್ಲ ರೀತಿಯ ಚಿಕಿತ್ಸಾ ವೈದ್ಯರನ್ನ ಇಲ್ಲಿ ಕರೆಸಿ ಉತ್ತಮವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಎರಡು ಸಂಸ್ಥೆಗಳಿಗೆ ನಾನು ಧನ್ಯವಾದಗಳನ್ನು ಹೇಳಿಕೊಳ್ಳುತ್ತೇನೆ.
ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದೆ.
ಆದರೆ ನಮ್ಮ ಈ ಸಮಾಜದ ಮನಸ್ಥಿತಿ ಹೇಗಿದೆ ಅಂದರೆ, ಸಿನಿಮಾದಲ್ಲಿ ಒಬ್ಬ ಹೀರೋ ಕಳ್ಳ ಆಗಿದ್ದ ಅನ್ಕೊಳ್ಳಿ, ಏನು ಯೋಚನೆ ಮಾಡ್ತೀರಿ ನೀವು? ಇವನ್ ಚೆನ್ನಾಗಿ ಕಳ್ತನ ಮಾಡಲಿ, ಪೊಲೀಸವ್ರಿಗೆ ಸಿಗೋದು ಬೇಡ ಅಂತ ಯೋಚನೆ ಮಾಡ್ತೀರಿ, ಹೌದಲ್ವಾ?
ನಮ್ಮ ಮನಸ್ಥಿತಿಯನ್ನು ನಾವು ಬದಲಾಯಿಸಬೇಕು.
ನೋಡಿ, ನಾವು ವಿಚಾರವನ್ನ ವಾಸ್ತವವಾಗಿ ಆಲೋಚನೆ ಮಾಡಬೇಕು. ಒಬ್ಬ ಕವಿ ಬರ್ದಿದ್ದಾನೆ, ಮಗು ಹುಟ್ಟುವಾಗ ಅಳುತ್ತೆ, ನಾವೆಲ್ಲ ನಗ್ತಾ ಇರ್ತೀವಿ, ಸಂತೋಷವಾಗಿ ಇಹಲೋಕ ತ್ಯಜಿಸ್ತಾನೆ, ನಾವೆಲ್ಲ ಅಳ್ತಾ ಕೂತಿರ್ತೀವಿ. ಹಾಗಾಗಿ ನಾವು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಏನು ಮಾಡಿದ್ದೀವಿ ಅನ್ನೋದು ಮುಖ್ಯ, ಯಾರು ನಿಮ್ಮನ್ನ ನೆನಿತಾರೆ ಅನ್ನೋದು ಮುಖ್ಯ. ಯಾಕೆಂದ್ರೆ ನಾವು ಹೋದ್ಮೇಲೆ ಉಸಿರಿರಲ್ಲ, ಹೆಸರಿರುವಂಗೆ ಮಾಡೋಣ ಅಂತ ಹೇಳ್ತಾ ಈ ಸಮಾರಂಭ ಯಶಸ್ವಿ.
ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದೆ. ಎರಡು ಲಯನ್ಸ್ ಸಂಸ್ಥೆಗಳು, ಪ್ಯಾರಡೈಸ್ ಮತ್ತು ಶ್ರೀಗಂಧ. ನಮ್ಮ ಲಯನ್ ಜಿಲ್ಲೆ ಏನಿದೆ ಅದು 3 ಜಿಲ್ಲೆಗಳನ್ನು ಒಳಗೊಂಡಿದೆ. ಮೈಸೂರು, ಮಂಡ್ಯ, ಚಾಮರಾಜನಗರ. ಈ 3 ಜಿಲ್ಲೆಗಳಿಂದ ಸುಮಾರು ಒಂದು 100 ಲಯನ್ಸ್ ಕ್ಲಬ್ಗಳಿದೆ. ಎಲ್ಲ ಕ್ಲಬ್ಗಳು ಒಂದೊಂದು ಗ್ರಾಮಗಳನ್ನು ನಾವು ದತ್ತು ತಗೊಂಡ್ರೆ ಎಲ್ಲ ಗ್ರಾಮಗಳನ್ನು ಒಂದು ಅಭಿವೃದ್ಧಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಒಂದು. ಅದರಲ್ಲಿ ಮೈಸೂರು ಜಿಲ್ಲೆನಲ್ಲೇ ಹತ್ತತ್ರ 50 ಕ್ಲಬ್ ಇದೆ. ಮೈಸೂರು ಜಿಲ್ಲೆ ಮೇಲೆ 50 ಗ್ರಾಮನ ನಾವು ದತ್ತು ತಗೊಳ್ಳೋ ಅವಕಾಶಗಳಿದೆ. ನಮ್ಮ ಈ ಜಿಲ್ಲೆಯ ಗವರ್ನರ್ ಆದಂಥ ನಮ್ಮ ಗವರ್ನರ್ ಅವರ ಈ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಏನಪ್ಪ ಅಂದರೆ ಜಿಲ್ಲೆಗಳನ್ನು ದತ್ತು ತಗೊಳ್ಳೋದು. ಈ ಜಿಲ್ಲೆ ದತ್ತು ತಗೊಳ್ಳೋದು ಅಂದ್ರೆ ಏನು? ಮೊದಲು ನಾವು ಇಲ್ಲಿ ಪಂಚಾಯತಿಯವರಿಂದ ಒಂದು ಒಂದು ಪತ್ರಗಳನ್ನು ತಗೊಂಡು ಅನುಮತಿ ತಗೊಂಡು ಈ ಊರಲ್ಲಿ ಈಗ ನೋಡಿ ಇಲ್ಲಿ ಬೋರ್ಡ್ ಕಾಣ್ತಾ ಇದೆ ಅಲ್ವಾ, ಇದೇ ಥರ ಒಂದು ಬೋರ್ಡನ್ನು ಊರಿನ ಸ್ಟಾರ್ಟಿಂಗಲ್ಲಿ ಹಾಕ್ತೇವೆ. ಏನು ನಾವು ಗ್ರಾಮನ ದತ್ತಕ್ಕೆ ತಗೊಂಡ್ಬಿಡ್ತೀವಿ ಅಂದರೆ ಈ ಊರಿನ ಎಲ್ಲ ಕೆಲಸನ ಮಾಡಿಸ್ತೀವಿ ಅಂತನಾ? ಅಲ್ಲ. ನಮ್ಮ ಒಂದು ಈಗ ಸರ್ಕಾರ ನಿಮಗೆ ಅಭಿವೃದ್ಧಿ ಮಾಡುತ್ತೆ, ಪಂಚಾಯಿತಿ ನಿಮ್ಮ ಊರನ್ನು ಅಭಿವೃದ್ಧಿ ಮಾಡುತ್ತೆ, ಇವೆಲ್ಲದರ ಜೊತೆಯಲ್ಲಿ ನಮ್ಮ ಲಯನ್ ಸಂಸ್ಥೆ ಸಹ ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಏನಪ್ಪ, ಮೊದಲನೇದಾಗಿ ಶಾಲೆಗಳಿಗೆ ಏನು ಬೇಕು, ಪಠ್ಯ ಪಾಠೋಪಕರಣ ಆ ಶಾಲೆಗೆ ಏನೇನು ಬೇಕು ಅಂತ ಏನು ಕೇಳಿಕೊಂಡು ಆ ಶಾಲೆಗೆ ಮಾಡುವಂಥದ್ದು ಒಂದು ಕಾರ್ಯಕ್ರಮ. ಊರಲ್ಲಿ ರಸ್ತೆಗಳಲ್ಲಿ ಗಿಡ ನೆಡೋ ಕಾರ್ಯಕ್ರಮ, ಅದ್ರ ಜೊತೆಗೆ ನಮ್ಮ ಈ ಮಹಿಳೆಯರಿಗೆ ಹೊಲಿಗೆ ತರಬೇತಿ ಯಂತ್ರ, ಆಹಾರ ತಪಾಸಣೆ, ನೇತ್ರ ತಪಾಸಣೆ, ಜಾನುವಾರು ತಪಾಸಣೆ, ಆಮೇಲೆ ಸ್ವಚ್ಛತಾ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳನ್ನು ನಮ್ಮ ಲಯನ್ಸ್ ಸಂಸ್ಥೆಯವರು ಮಾಡ್ತಾರೆ. ನಾವು ಎಲ್ಲ ಅಭಿವೃದ್ಧಿ ಕಾರ್ಯ ಮಾಡ್ತೀವಿ ಅಂತ ನಾವು ಹೇಳೋದಿಲ್ಲ. ಇದನ್ನು ತಗೊಂಡು ನಮ್ಮ ಕೈಯಲ್ಲಾದಂಥ ನಮ್ಮ ಲಯನ್ಸ್ ಸಂಸ್ಥೆಯಿಂದ ಹಣವನ್ನು ಒದಗಿಸ್ಕೊಂಡು ಈ ಕಾರ್ಯಕ್ರಮ ಮಾಡೋದಕ್ಕೆ ನಾವು ಇವತ್ತು ಇದು ಈಗ ಇವತ್ತೇ ಪ್ರಥಮವಾಗಿ ಒಂದು ಹಳ್ಳಿನ ಇದು ದತ್ತು ತಗೊಂಡಿದ್ದೀವಿ. ಇದರ ಜೊತೆಯಲ್ಲಿ ಈಗಾಗಲೇ 7-8 ಹಳ್ಳಿಗಳನ್ನು ದತ್ತು ತಗೊಂಡು ಕಾರ್ಯಕ್ರಮ ಈಗಾಗಲೇ ಅವ್ರು ಶುರು ಮಾಡಿ ಇನ್ನೂ ಉದ್ಘಾಟನೆ ಮಾಡಬೇಕು. ಹೀಗೆ ಮುಂದೆ ಎಲ್ಲ ಸಂಸ್ಥೆಯವರು ಹಳ್ಳಿಗಳನ್ನು ದತ್ತು ತಗೊಂಡು ಕಾರ್ಯಕ್ರಮ ಮಾಡ್ತಾರೆ, ಜನಗಳಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳ್ತಾ.
ಈ ಒಂದು ಕಾರ್ಯಕ್ರಮವನ್ನು ಇದು ಜಿಲ್ಲಾ ರಾಜ್ಯಪಾಲರ ಒಂದು ಕನಸಿನ ಒಂದು ಕಾರ್ಯಕ್ರಮ. ಕಾರಣ ಇಷ್ಟೇ, ಅವರು ಸಹ ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದಂಥವರು. ಏನು ಈ ಒಂದು ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳ ಒಂದು ಕೊರತೆ ಇರುತ್ತೆ, ಸರ್ಕಾರವೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋಕ್ಕೂ ಆಗೋದಿಲ್ಲ. ಅಂಥ ಒಂದು ಹಳ್ಳಿಗಳಲ್ಲಿ ಏನು ಈ ಕೊರತೆ ಇದೆ, ನಮ್ಮ ಕೈಲಾದ ಒಂದು ಸೇವೆಯನ್ನು ಮಾಡೋಣ ಅಂತ ಹೇಳಿ ನಮ್ಮ ರಾಜ್ಯಪಾಲರು ಈ ಒಂದು ಕಾರ್ಯಕ್ರಮವನ್ನು, ಪ್ರಮುಖವಾದಂಥ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಈಗಾಗಲೇ ನಮ್ಮ ರಾಜ್ಯಪಾಲರು ಹೇಳ್ದಂಗೆ ನಮ್ಮ ಜ್ಯೋತಿ ಮಂಜುನಾಥ್ರವರು ಬಹಳ ವಿಶೇಷ ಆಸಕ್ತಿ ವಹಿಸಿ ನಿಮ್ಮ ಒಂದು ಗ್ರಾಮವನ್ನು ಅಭಿವೃದ್ಧಿಪಡಿಸಬೇಕು, ಇಲ್ಲಿ ಏನು ಮಾಡಿ ಆ ಎರಡು ಸಂಸ್ಥೆಯ ಅಧ್ಯಕ್ಷರುಗಳ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಹ ಶ್ರೀಮತಿ ಜ್ಯೋತಿ ಮಂಜುನಾಥ್ ಅವರು ಅಭಿನಂದನಾರ್ಹರು. ನಾನು ಸಹ ಈ ನಮ್ಮ ನಂಜನಗೂಡಿನ ಸರ್ಕಾರ ಆದ್ರೂ ಹಲವಾರು ಕಾರ್ಯಕ್ರಮ, ಈಗ ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ನಿಮ್ಮ ಕೆರೆಗಳು ಉಳೆತ್ತುವಂಥ ಒಂದು ಕಾರ್ಯಕ್ರಮ, ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇವೆಲ್ಲವನ್ನ ಅವರಿಗೆ ಈ ಸಂಸ್ಥೆ ಎರಡು ಸಂಸ್ಥೆಯ ಅಧ್ಯಕ್ಷರಿಗೆ ಹೇಳ್ತಾ ಮತ್ತೊಮ್ಮೆ ಅವರನ್ನ ನಾನು ಅಭಿನಂದಿಸ್ತಾ ತಮ್ಮ ಈ ಎಲ್ಲ ಗ್ರಾಮಸ್ಥರಿಗೂ ನನ್ನ ಕೃತಜ್ಞತೆಗಳು ತಿಳಿಸ್ತೇನೆ.
ಗುಂಡಿನ ಮಳೆ ಗೈದರು. ಅದಕ್ಕೆ ಶಾಂತಿ ಇರಬೇಕು, ಕ್ರಾಂತಿನೂ ಇರಬೇಕು ಸಂಗೊಳ್ಳಿ ರಾಯಣ್ಣನ ಥರ. ಆದರೆ ಸಂಗೊಳ್ಳಿ ರಾಯಣ್ಣನ ಸೆರೆ ಹಿಡಿದವರು ಬ್ರಿಟಿಷ್ನವ್ರ ಕೈಲಿ ಆಗಲಿಲ್ಲ. ನಮ್ಮ ಸೋದರ ಮಾವದಿರೇ, ಯಾರು ನಮ್ಮ ಸೋದರ ಮಾವದಿರೇ ಸಂಗೊಳ್ಳಿ ವೀರ ಸಂಗೊಳ್ಳಿ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಸೆರೆ ಹಿಡಿದವರು. ಅದಕ್ಕೆ ಈ ಜಗತ್ತಲ್ಲಿ ಜಗತ್ತು ಎಲ್ಲಿ ಹುಟ್ಟುತ್ತೋ ಅಲ್ಲಿಂದು ಶಾಂತಿ, ಕ್ರಾಂತಿ, ಮೋಸ, ಅನ್ಯಾಯ, ಅಕ್ರಮಗಳು ಬಂದಿದೆ. ಇದು ರಕ್ತಗತವಾಗಿ ಬಂದಿದೆ ನಮ್ಮ ಭಾರತ ದೇಶದಲ್ಲಿ, ಇಂಡಿಯಾದಲ್ಲಿ. ಅದಕ್ಕೆ ನೋವು ಬರಲಿ, ನಲಿವೆ ಬರಲಿ, ಸಾವೇ ಬಂದು ನಿಲ್ಲಲಿ, ಪ್ರತಿಯೊಬ್ಬರ ರಕ್ತದ ಕಣ ನ್ಯಾಯಕ್ಕೆ ಹೋರಾಡಲಿ, ಮುಕ್ತಿ ಪಡೆದು ಇರುವ ತಾಯಿ ಹಸಿರು ಕ್ರಾಂತಿ ಮಡಿಲಲಿ, ಮುಕ್ತಿ ಪಡೆದು ಇರುವ ತಾಯಿ ಹಸಿರು ಕ್ರಾಂತಿ ಉಡಿಯಲಿ ಉಡಿಲಲಿ. ಆರಿಸೋಣ ಕರ್ನಾಟಕ ರಾಜ್ಯ ರೈತ ಬಾವುಟ, ಎದುರಿಸೋಣ ಎದುರಿಸೋಣ ವೈರ ತಳೆವ ಕುತಂತ್ರಿಗಳ ಉದ್ಘಟ. ನೋವು ಬರಲಿ, ನಲಿವೆ ಬರಲಿ, ಸಾವೇ ಬಂದು ನಿಲ್ಲಲಿ, ಪ್ರತಿಯೊಬ್ಬರ ರಕ್ತದ ಕಣ ನ್ಯಾಯಕ್ಕೆ ಹೋರಾಡಲಿ. ಹೋರಾಟ ಮಾಡಲಿಲ್ಲ ಅಂದರೆ ಸ್ವಾತಂತ್ರ್ಯ ಸಿಕ್ಕಲಿಲ್ಲ. ತ್ಯಾಗ ಬಲಿದಾನ ಕೊಟ್ಟ ಗಾಂಧಿ ಕೊನೆಗ ಗಾಂಧಿನೇ ಆದರು. ಕ್ರಾಂತಿ ಮಾಡಿದ ಸಂಗೊಳ್ಳಿ ರಾಯಣ್ಣನ ಸೆರೆ ಹಿಡಿದ್ರು. ಅದಕ್ಕೆ ಎರಡೂ ಇದೆ, ಯಾವ್ದು ಬೇಕು ನೀವೇ ತೀರ್ಮಾನ ಮಾಡ್ಕೊಳ್ಳಿ. ಯುವಕರು ಎಲ್ಲಿ ತನಕ ಯುವಕರು ದೇಶದ ಆಸ್ತಿ, ಮುಂದಿನ ಆಸ್ತಿ, ಅಂದಿನ ಯುವಕರು, ಇಂದಿನ ಮುದುಕರು. ಈಗ ಯಾರು ನಮ್ಮ ರಾಜ್ಯಪಾಲರು ಯಾರೋ ಮಾತಾಡ್ತಾ ಹೇಳ್ತಾ ಇದ್ರು, ಹುಟ್ಟುವಾಗ ಉಸಿರಿರೋದಿಲ್ಲ, ಸತ್ತ ಮೇಲೆ ನಿನಗೆ ಹೆಸರು ಹೇಳುತ್ತಾರೋ, ಹಳ್ಳ ತೋಡುತ್ತಾರೋ, ಚಟ್ಟ ಕಟ್ಟುತ್ತಾರೋ, ಮಣ್ಣು ಮುಚ್ಚುತ್ತಾರೋ, ಬೆಂಕಿ ಹಚ್ಚುತ್ತಾರೋ, ನೀವು ಒಳಿತು ಮಾಡೋ ಮನ್ಸ ಇರೋದು 3 ದಿವಸ ಅಲ್ಲ, 3 ನಿಮಿಷ.
ಅವರು ನಂಜುಂಡಸ್ವಾಮಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ ಈ ಒಂದು ಶಾಲನ್ನು ಹಾಕುವುದರ ಮೂಲಕ.
ಸಹಕಾರ ಮಾಡ್ತೀನಿ ಅಂತ ಹೇಳ್ತಾ, ಈ ಗ್ರಾಮದಲ್ಲಿ 1000 ಗಿಡ ನೆಡುವ ಯೋಜನೆಯನ್ನ ಈಗಲೇ ಶುರು ಮಾಡ್ತಾ ಇದ್ವಿ. ಆದರೆ ರಸ್ತೆ ಆಗುತ್ತೆ, ರಸ್ತೆ ಆಗುತ್ತೆ ಬೇಡ ಅಂತ ಹೇಳಿದ್ರು. ರಸ್ತೆ ಮಾರ್ಚ್ ತನಕ ರಸ್ತೆ ಮುಗಿದ ಮೇಲೆ ಇದನ್ನ.
ನಂಜನಗೂಡು ತಾಲೂಕು ಮತ್ತು ಛತ್ರ ಹೋಬಳಿಲಿ ಮೊದಲನೇ ಗ್ರಾಮ ಇದು ಅಂತ ನಾನಾದರೂ ಭಾವಿಸ್ತಾ ಇದ್ದೇನೆ. ಈ ಗ್ರಾಮನ ಅವರು ದತ್ತು ತಕೊಂಡು ಅವ್ರು ಹೇಳ್ದಂಗೆ ಪರಿಸರಕ್ಕೋಸ್ಕರ, ನೈರ್ಮಲ್ಯಕ್ಕೋಸ್ಕರ ಮತ್ತು ಶಾಲೆಗಳಿಗೋಸ್ಕರ ದತ್ತು ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದೊಂದು ನಮಗೆ ಸುವರ್ಣ ಅವಕಾಶ. ಯಾಕಂದರೆ ಸಾರ್ವಜನಿಕರು ಕೂಡ ತಿಳ್ಕೋಬೇಕು, ಇವತ್ತು ಮರಗಿಡಗಳಿಲ್ಲ ಅಂದರೆ ಮತ್ತು ಪರಿಸರಕ್ಕೆ ಹಾನಿ ಆಗದಂಥ ನೈರ್ಮಲ್ಯದಿಂದ ಮತ್ತು ಶಾಲೆಗೆ ಮಕ್ಕಳನ್ನ ಕಳಿಸೋದ್ರಿಂದ ನಿಮ್ಮೆಲ್ಲರಿಗೂ ಒಳ್ಳೆಯ ಅವಕಾಶನ ಅವರು ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಹೇಳ್ದಂಗೆ ಸಮಾನತೆ, ಅವರು ಇವತ್ತು ಸಮಾನತೆಯನ್ನು ಕಾಪಾಡ್ತಾ ಇದ್ದಾರೆ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಥರ ಈ ಒಂದು ಲಯನ್ಸ್ ಸಂಸ್ಥೆಯವರು ಸಮಾನತೆಯನ್ನು ಮಾಡಿ.
ಈ ಪರಿಸರಗಳಲ್ಲಿ ಬೆಳೆದಿರೋದ್ರಿಂದ ಇಲ್ಲಿ ಜನದ ಹೆಣ್ಮಕ್ಳದ್ದು ಕಷ್ಟ ಸುಖಗಳು ನೋಡಿದ್ದೀನಿ ನಾನು. ಇಲ್ಲಿ ಹೇಗೆ ಅಂದರೆ ಅರ್ಧ ಕಲಿತ ಹೆಣ್ಮಕ್ಳು, ಅಂದರೆ ಹೈಸ್ಕೂಲು PUC ಕಲಿತ ಹೆಣ್ಮಕ್ಳು ಈ ಕಡೆ ಜಮೀನಲ್ಲಿ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಈ ಕಡೆ ಮನೇಲೂ ಇದ್ದು ಆ ಬವಣೆ ಅನುಭವ್ಸೋಕ್ಕಾಗೋದಿಲ್ಲ. ಹಾಗಾಗಿ ಅವ್ರಿಗೆ ಏನಾರು ಈ ಥರ ತರಬೇತಿಗಳು, ಕೌಶಲ್ಯ ಅಭಿವೃದ್ಧಿ ತರಬೇತಿ, ಹೊಲಿಗೆ ತರಬೇತಿ ಕೊಟ್ಟರೆ ಅವ್ರ ಕುಟುಂಬಗಳಿಗೆ ಸ್ವಾವಲಂಬಿಯಾಗಿ ದುಡಿಲಿಕ್ಕೆ ಅವ್ರಿಗೂ ಅನುಕೂಲ ಆಗುತ್ತೆ, ಕುಟುಂಬಗಳ ನಿರ್ವಹಣೆ ಈಸಿ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಪರಿಸರಕ್ಕಾಗಲಿ, ಆರೋಗ್ಯದ ಬಗ್ಗೆ ಆಗಲಿ ಅವ್ರಿಗೊಂದು awareness ಕೊಟ್ಟರೆ ಅವರ ಜೀವನ ಉತ್ತಮ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಈ ಥರ ಗ್ರಾಮಗಳಲ್ಲೇ ನಾವು ಲಯನ್ಸ್ ಕ್ಲಬ್ ವತಿಯಿಂದ ನಾವು ಗ್ರಾಮೀಣ ಪ್ರದೇಶಗಳನ್ನೇ ಆಯ್ಕೆ ಮಾಡಿದ್ದು. ಈ ಸಲ ಹೊಸ ಕಾನ್ಸೆಪ್ಟ್ ಅಂದರೆ ಗ್ರಾಮ ದತ್ತು ತೊಗೊಂಡು ಮಾಡಬೇಕು ಅನ್ನೋದನ್ನು ಮಾಡಿದ್ವಿ. ನಾವು ಒಂದೊಂದು ಊರಲ್ಲಿ ಒಂದೊಂದು ಕಾರ್ಯಕ್ರಮ ಸತತವಾಗಿ ಮಾಡ್ತಾಯಿದ್ದೀವಿ 3 ವರ್ಷದಿಂದ. ಈಗ ಏನು ಅಂದರೆ ಒಂದು ಗ್ರಾಮದಲ್ಲಿ ಒಂದು ವರ್ಷದ ಕಾಲ ಎಲ್ಲ ತರಬೇತಿಗಳನ್ನು, ಎಲ್ಲ ಶಿಬಿರಗಳನ್ನು ಒಂದೇ ಗ್ರಾಮದಲ್ಲಿ ಮಾಡೋಣ ಅಂತ ಹಚ್ಕೊಂಡಿದ್ದೀವಿ ಸರ್. ಬೆಳಗ್ಗೆ ಹೋದ್ವಿ ಶಾಲೆಗೆ, ಮಕ್ಕಳಿಗೆ ಬಟ್ಟೆ ಬ್ಯಾಗ್ ಉಚಿತವಾಗಿ ಬಟ್ಟೆ ಬ್ಯಾಗು ವಿತರಣೆ ಮಾಡಿ, ಪರಿಸರದ ಬಗ್ಗೆ ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ ಅನ್ನೋ ಅಭಿಯಾನದ ಕೆಳಗಡೆ ಶಾಲಾ ಮಕ್ಕಳಿಗೆ ಒಂದು awareness ಕ್ರಿಯೇಟ್ ಮಾಡಿ ಅರಿವು ಮೂಡಿಸ್ಬಿಟ್ಟು ಬಟ್ಟೆ ಬ್ಯಾಗ್ ವಿತರಣೆ ಮಾಡಿ ಬಂದ್ವಿ. ಯತೀಂದ್ರ ಸಾಹೇಬರು ಬಂದಿದ್ರು. ಪರಿಸರ ಕಾಳಜಿಯಿಂದ ನಾವು ಗಿಡ ನೆಡೋ ಕಾರ್ಯಕ್ರಮ ಈ ಗ್ರಾಮದಲ್ಲಿ 1000 ಗಿಡ ನೆಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ರಸ್ತೆಗಳ ಕೆಲಸ ಮುಗಿದ ನಂತರ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ಅಂತ ಹೇಳ್ತೀನಿ ಸರ್. ಅದಾದಮೇಲೆ ಕೌಶಲ್ಯ ಅಭಿವೃದ್ಧಿ ತರಬೇತಿ ಸಂಸ್ಥೆನೂ ಇಲ್ಲಿ ಮಾಡಬೇಕಿತ್ತು. ಇಲ್ಲಿ ಈಗ ಲೈಬ್ರರಿ ಮಾಡಿರೋದ್ರಿಂದ ಇಲ್ಲಿ ಸ್ಥಳಾವಕಾಶ ಕಡಿಮೆ ಇರೋದ್ರಿಂದ ಟೈಲರಿಂಗ್ ಕ್ಯಾಂಪ್ ಮುಗಿದ ಮೇಲೆ ನಾವು ಕೌಶಲ್ಯ ಅಭಿವೃದ್ಧಿ ತರಬೇತಿ ಅಂದರೆ ಈ ಬುಟ್ಟಿ ಹಾಕೋದು, ಪೇಪರ್ ಬ್ಯಾಗು, ಕವರ್ಸ್ಗಳು ಮಾಡೋದು, ವಿದ್ಯಾವಂತ ಹೆಣ್ಮಕ್ಳು, ಸ್ವಲ್ಪ ಕಲಿತ ಹೆಣ್ಮಕ್ಳು ನೋಟ್ಸ್ ಮಾಡಿ ಟೈಲರಿಂಗ್ ತರಬೇತಿ ಮಾಡ್ತಾರೆ. ವಿದ್ಯೆ ಇಲ್ಲದೆ ಇರೋ ಹೆಣ್ಮಕ್ಳಿಗೆ ಕೈ ಕೆಲಸಗಳದ್ದು ತರಬೇತಿ ಕೊಡಿಸಿ ಅವ್ರನ್ನೂ ಅವ್ರ ಕೆಲಸದಲ್ಲಿ ತೊಡಗಿಸೋದು ನಮ್ಮದು ಉದ್ದೇಶ ಸರ್.
ಇಂಥ ಕಾರ್ಯಕ್ರಮ ಉದ್ದೇಶ ಏನು ನಿಮ್ಮದು ಫಸ್ಟ್ ಪ್ರಥಮವಾಗಿ?
ಪ್ರಥಮ ಅಂದರೆ ಗ್ರಾಮೀಣ ಪ್ರದೇಶದ ಜೀವನ ಸರಿ ಹೋಗಬೇಕು ಸರ್. ನಾವು ಏನೇ ಆಗಲಿ ಎಲ್ಲರ ಹಿನ್ನೆಲೆ ಒಂದು ಗ್ರಾಮದಿಂದನೇ ಶುರುವಾಗಿರೋದು. ಇವತ್ತೊಂದು ದಿನ ನಾವು ಸಿಟಿಲಿ ಹೋಗಿ ಜೀವನ ಇದು ಮಾಡ್ಕೊಂಡಿರ್ಬೋದು, ರೂಢಿಸ್ಕೊಂಡಿದ್ದೀವಿ. ಆದರೆ ನಮ್ಮ ಹಿನ್ನೆಲೆ ಬಂದು ಗ್ರಾಮಗಳೇ ಆಗಿರೋದ್ರಿಂದ ಆ ಜೀವನ ಗ್ರಾಮಗಳು ಸರಿ ಹೋಗಬೇಕು ಸರ್. ಗ್ರಾಮಗಳು ಸದೃಢ ಆಗಬೇಕು, ಕುಟುಂಬಗಳು ಚೆನ್ನಾಗಿರಬೇಕು. ಈಗ ಗ್ರಾಮದಿಂದ ತುಂಬ ವಲಸೆ ಹೊಟ್ಟೋಗ್ತಾ ಇದ್ದಾರೆ, ಹಳ್ಳಿಗಳೆಲ್ಲ ವೃದ್ಧಾಶ್ರಮ ಆಗ್ತಾ ಇವೆ. ಹಾಗಾಗಿ ಗ್ರಾಮದಲ್ಲೇ ಉಳ್ಕೊಳ್ಳೋದಕ್ಕೆ ಅವ್ರಿಗೆ ಉದ್ಯೋಗ ಇಲ್ಲೇ ಅವಕಾಶಗಳು, ಸ್ವಯಂ ಉದ್ಯೋಗಗಳು, ಆಮೇಲೆ ಸಾವಯವ ಕೃಷಿ ಬಗ್ಗೆ ಒಳ್ಳೆ awareness ಕೊಟ್ಟು ಇಲ್ಲೇ ಕೃಷಿಲೇ ತೊಡಗಿಸ್ಕೊಳ್ಳೋ ಥರ ಮಾಡ್ಬೇಕು ಸರ್.
ಹ್ಞೂ ಹ್ಞೂ.
ಯಾಕಂದರೆ ಏನೇ ಟೆಕ್ನಾಲಜಿ ಮುಂದುವರೆದಿದ್ರು ನಾವು ಅನ್ನ ಬಿಟ್ಟು ಚಿನ್ನ ತಿನ್ನೋಕ್ಕಾಗಲ್ಲ, ನಾವು ಅನ್ನನೇ ತಿನ್ನಬೇಕು. ಹಾಗಾಗಿ ರೈತರಿಗೆ ಇದ್ರ ಬಗ್ಗೆ ಹಿತಾಸಕ್ತಿ ಬರೋ ಥರ awareness ಕೊಡಬೇಕು ಅಂತ ಅನ್ಕೋತೀವಿ.
ಈ ಗ್ರಾಮದಲ್ಲಿ ಹುಟ್ಟಿ ಗ್ರಾಮಕ್ಕೆ ಒಂದು ಸೇವೆ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ ಇಲ್ಲ ಈಗ?
ಹೌದು ಸರ್, ನಾನು 3 ವರ್ಷದಿಂದ ಮಾಡ್ತಿದ್ದೀನಿ. ಈಗ ಈ ಗ್ರಾಮದಲ್ಲಿ ತೊಡಗಿಸ್ಕೊಂಡಿದ್ದೀನಿ ಸರ್. ಯಾಕಂದರೆ ನನ್ನ ಊರೇ ಫಸ್ಟ್ ಮಾಡಬೇಕು, ನನ್ನ ಊರು ಜನನೇ ಇದು ಅಂತಿಲ್ಲ. ಗ್ರಾಮದಲ್ಲಿರೋ ಹೆಣ್ಮಕ್ಳೆಲ್ಲ ನನ್ನ ಸೋದರ ಸೋದರಿಯರೇ, ಗ್ರಾಮಗಳೆಲ್ಲವೂ ನನ್ನವೇ.
ಹ್ಞೂ.
ಅದರಲ್ಲಿ ಏನು ಅಂದರೆ ತಾಯಿ ಋಣ, ಮಣ್ಣಿನ ಋಣ ಎರಡೂ ತೀರ್ಸೋಕ್ಕಾಗಲ್ಲ ಏನು ಮಾಡಿದ್ರು. ಹಾಗಾಗಿ ಇಲ್ಲಿಗೆ ಒಂದು ಕಿರು ಸೇವೆ ಅನ್ಕೋತೀನಿ ಸರ್. ನಾವು ಎಷ್ಟು ಮಾಡಿದ್ರೂ ತೀರ್ಸೋದಕ್ಕಾಗಲ್ಲ. ಇಲ್ಲಿ ಹೆಣ್ಮಕ್ಳು, ಇಲ್ಲಿ ಜನ, ಇಲ್ಲಿ ಮಣ್ಣಿನ ಋಣ ತೀರ್ಸೋದಕ್ಕೆ ಅಂತ ಹೇಳ್ಕೊತೀನಿ.
ಈ ಗ್ರಾಮದಲ್ಲಿ ಹಲವು ಸಮಸ್ಯೆಗಳು ಬಂದಿದೆ, ಯಾರೂ ನೆರವೇರಿಸಲಿಲ್ಲ. ನೀವು ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಇಚ್ಛೆ ಪಟ್ಟು ಈ ಕಾರ್ಯಕ್ರಮ ನೆರವೇರ್ತಿದ್ರೆ ಮತ್ತೆ ಇನ್ನೊಬ್ರಿಗೆ ಏನು ಹೇಳ್ತೀರಾ ಮೇಡಮ್?
ಎಲ್ಲರೂ ಕೈ ಜೋಡಿಸಿದ್ರೆ ಎಂತೆಂಥ ದೊಡ್ಡ ಕೆಲಸ ಎಲ್ಲ ಮಾಡ್ಬೋದು ಸರ್.
ಹ್ಞೂ ಹ್ಞೂ.
ನಾವು ಒಬ್ಳಿಂದ ಇಷ್ಟು ಸಾಮಾನ್ಯ ಕೆಲಸಗಳಾಗ್ತವೆ ಅಂದರೆ ಎಲ್ಲ ಹೆಣ್ಮಕ್ಳುಗಳು ಧೈರ್ಯವಾಗಿ, ಹೆಣ್ಮಕ್ಳು ಗಂಡ್ಮಕ್ಳು ಅಂದರೆ ಮುನ್ನುಗ್ಗಿ ಯಾವ ಸಮಸ್ಯೆ ಆದ್ರೂ ನಾವು ನೆರವೇರಿಸ್ತೀವಿ ಅಂತ ಭರವಸೆ ಕೊಡ್ತೀವಿ ಸರ್.
ನಿಮ್ಮ ಹೆಸರು ಮೇಡಮ್?
ಜ್ಯೋತಿ ಮಂಜುನಾಥ್ ಅಂತ.
ಹ್ಞೂ ಹ್ಞೂ
ಆಮೇಲೆ ಈ ಗ್ರಾಮನ ಮದ್ಯಪಾನ ಮುಕ್ತ, ಧೂಮಪಾನ ಮುಕ್ತ ಮಾದರಿ ಗ್ರಾಮನಾಗಿ ಮಾಡಬೇಕು ಅನ್ನೋ ಉದ್ದೇಶ ಇದೆ ಸರ್.
ಹ್ಞೂ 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 ಹ್ಞೂ
ಹಾಗಾಗಿ ಇಲ್ಲಿರೋರು ಗಂಡಸ್ರುಗಳ ಸಹಕಾರ ಇದಕ್ಕೆ ಬೇಕು.
ಹ್ಞೂ ಹ್ಞೂ.
ಹೆಣ್ಮಕ್ಳು ಸ್ವಾವಲಂಬಿಯಾಗಿ ದುಡಿಯೋದಕ್ಕೆ ಸಹಕಾರ ಕೊಡ್ತಿದ್ದಾರೆ, ನಿರಂತರವಾಗಿ ತರಬೇತಿಗೆ ಹಾಜರಾಗ್ತಾರೆ.
ಹೌದು.
ಆದರೆ ಗಂಡಸರು ಇದಾರಲ್ಲ ಸರ್, ನಮ್ಮ ಸೋದರ ಸೋದರಿಯರು, ಇವರು ಶ್ರಮಿಸ್ಬೇಕು.
ಇಲ್ಲ ಅಕ್ಕ, ನೀವು ಮಾತಾಡಿ ಮಾತಾಡಿ.
ಇವ್ರ ಕುಟುಂಬಗಳಿಗೋಸ್ಕರ ಹೇಳ್ತಾ ಇದೀವಿ ಅಷ್ಟೇ. ಇವರು ನಾಳೆ ಚೆನ್ನಾಗಾದ್ರೆ ನಾವು ಇವ್ರ ಮನೇಲಿ ಇದು ಮಾಡೋದಲ್ಲ, ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಕುಟುಂಬಗಳು ಚೆನ್ನಾಗಾಗ್ತವೆ ಅನ್ನೋದಕ್ಕೋಸ್ಕರ ನಾನು ಕೈ ಮುಗಿದು ಕೇಳ್ಕೊತೀನಿ, ಮದ್ಯಪಾನನ ಬಿಡಿ, ಮದ್ಯಪಾನ
ತಾಯಿ.
ಆಯಿತು, ನೀವು ಮಾತಾಡಿ, ನೀವು ಮಾತಾಡಿ.
ಮುಕ್ತ ಗ್ರಾಮನಾಗಿ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ನೀವು ಈ ಒಂದು ಗ್ರಾಮವನ್ನು ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಲು ಮುಂದೆ ಬಂದಿದ್ದೀರಲ್ಲ ಮೇಡಮ್, ಈಗ ಕಾಲಿಟ್ಟಿದ್ದೀರಿ, ಹಂತ ಹಂತವಾಗಿ ಇದು ಎಲ್ಲ ಸರ್ವಾಗುತ್ತೆ.
ಹೌದು.
ನೀವು ಮಹಿಳೆಯಾಗಿ ಒಂದು ಪ್ರಥಮವಾಗಿ ಗ್ರಾಮವನ್ನು ಅಭಿವೃದ್ಧಿ ಮಾಡಲು ಹೊರಟಿದ್ದೀರಿ. ನಿಮಗೆ ಗ್ರಾಮದ ಪರವಾಗಿ ಎಲ್ಲರಿಗೂ ನಮ್ಮ ಪತ್ರಿಕೆ ಪರವಾಗಿ thank you madam.
ಹೇಳಿದಾಗೆ ಬೊಕ್ಕಳ್ಳಿ ಗ್ರಾಮದ ಲಯನ್ಸ್ ಕ್ಲಬ್ ಅವರು ದತ್ತು ತಗೊಂಡು ಇಲ್ಲಿ ಹಲವಾರು ಸಾಮಾಜಿಕ ಸೇವೆಗಳನ್ನ, ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ ಒಳ್ಳೆ ಉದ್ದೇಶದಿಂದ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಹೇಳಿದಾಗ ಈಗಾಗಲೇ ಸಸಿ ನಡೆಸಿದ್ರು, ನನ್ನ ಕೈಲಿ ಒಂದು ಸಸಿ ಕೂಡ ನಡೆಸಿದ್ರು, ಸುಮಾರು ಸಸಿಗಳನ್ನ ಅಲ್ಲಿ ನಡೆಸಿದ್ದಾರೆ. ಅದರಿಂದ ಎನ್ವೈರನ್ಮೆಂಟ್ಗೆ, ಪರಿಸರಕ್ಕೆ ಬಹಳ ಒಳ್ಳೇದಾಗುತ್ತೆ. ಅದೇ ರೀತಿ ಇಲ್ಲಿ ಶಾಲೆ ಮಕ್ಕಳುಗಳಿಗೆ ಉಚಿತವಾಗಿ ಸಮವಸ್ತ್ರ ಕೊಡಿಸ್ತಾ ಇದ್ದಾರೆ. ಮತ್ತೆ ಎಷ್ಟೊಂದು ಜನ ಹೆಣ್ಣು ಮಕ್ಕಳುಗಳಿಗೆ ಉಚಿತವಾದಂತ ಟೈಲರಿಂಗ್ ತರಬೇತಿ ಕೊಟ್ಟು ಟೈಲರಿಂಗ್ ಮೆಷಿನ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಅದೇ ರೀತಿ ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ ಆರೋಗ್ಯ ತಪಾಸಣಾ ಶಿಬಿರ ಮುಗ್ದಿರ್ಬಹುದು, ಬೊಕ್ಕಳ್ಳಿಯ ಎಲ್ಲ ಗ್ರಾಮಸ್ಥರು ಅದರ ಲಾಭನೂ ಕೂಡ ಪಡ್ಕೊಂಡಿರಬಹುದು. ಸೊ ಹಾಗಾಗಿ ಇಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮಗಳನ್ನು ಲಯನ್ಸ್ ಕ್ಲಬ್ ಅವರು ಮಾಡ್ತಾ ಇದ್ದಾರೆ. ಲಯನ್ಸ್ ಕ್ಲಬ್ ಅವರು ಬಹಳ ದಶಕಗಳಿಂದ ಸಾಮಾಜಿಕ ಸೇವೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ವರುಣಾ ಕ್ಷೇತ್ರದಲ್ಲೂ ಕೂಡ ಅವರು ಬಹಳಷ್ಟು ಸಾಮಾಜಿಕ ಸೇವೆಗಳನ್ನ ಮಾಡಿದ್ದಾರೆ. ನಾನು ಜ್ಞಾಪಕ ಇದೆ, ಹಿಂದೆ ಒಂದಿಬ್ಬರಿಗೆ ಕೃತಕ ಕಾಲು ಜೋಡಣೆ ಮಾಡ್ಕೊಡಿ, ನಮ್ಮ ಕ್ಷೇತ್ರದ ಮತದಾರರು ಪಾಪ ಬಡವರು, ಅವರು ಕಾಲ್ ಕಳ್ಕೊಂಡಿದ್ದಾರೆ ಅಂತ ಕೃತಕ ಕಾಲ್ನ ಜೋಡಣೆ ಮಾಡ್ಕೊಡಿ ಅಂತ ಕೇಳಿದಾಗ ಅವರು ಸಂತೋಷದಿಂದ ಒಪ್ಪಿ ನಮ್ಮ ಕ್ಷೇತ್ರದ ಒಂದು ಅಷ್ಟು ಜನಕ್ಕೆ ಅವರು ಕೃತಕ ಕಾಲು ಜೋಡಣೆ ಮಾಡಿಸ್ಕೊಟ್ಟಿದ್ರು. ಮತ್ತೆ ಅದೇ ರೀತಿ ಟೈಲರಿಂಗ್ ಮಷಿನ್ ಗಳನ್ನ ಕೊಡಿ ಅಂತ ಕೂಡ ಕೇಳಿದ್ದೆ. ಅವರು ಬೇರೆ ಕಡೆ ಎಲ್ಲ ಬರೀ ಉಚಿತವಾದಂತ ಟೈಲರಿಂಗ್ ತರಬೇತಿ ನಡೆಸ್ಕೊಡ್ತಾರೆ. ಆದ್ರೆ ವರ್ಣಾ ಕ್ಷೇತ್ರದಲ್ಲಿ ವಿಶೇಷವಾಗಿ ನಮ್ಮ ಕೋರಿಕೆ ಮೇರೆಗೆ ಅವರು ಟೈಲರಿಂಗ್ ಮೆಷಿನ್ ಕೂಡ, ಹೊಲಿಗೆ ಮೆಷಿನ್ಗಳನ್ನು ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ಹಾಗಾಗಿ ಲಯನ್ಸ್ ಕ್ಲಬ್ ಅವ್ರು ಮಾಡ್ತಿರುವಂತ ಒಳ್ಳೆ ಕೆಲಸಕ್ಕೆ ನಾನು ವೈಯಕ್ತಿಕವಾಗಿ ಮತ್ತೆ ವರ್ಣಾ ಕ್ಷೇತ್ರದ ಜನರ ಪ್ರತಿನಿಧಿಯಾಗಿ, ಮತದಾರರ ಪ್ರತಿನಿಧಿಯಾಗಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಮತ್ತು ವಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈಗ ತಾನೇ ಹೇಳ್ತಾ ಇದ್ರು ಶ್ರೀನಿವಾಸ್ ಅವರು ಮತ್ತೆ ಜ್ಯೋತಿ ಶ್ರೀನಿವಾಸ್ ಅವ್ರ ಬಗ್ಗೆ. ಜ್ಯೋತಿ ಶ್ರೀನಿವಾಸರವರು ಇದೇ ಊರ್ನರಂತೆ, ಅವ್ರ ಅಜ್ಜಿಯವರ ಊರಂತೆ ಇದು. ಸೊ ಹಾಗಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಊರಿನಿಂದ ಬೇರೆ ಕಡೆ ಹೋಗಿ ಜೀವನ ಕಟ್ಕೊಳ್ತಾರೆ, ಒಳ್ಳೆ ಸಾಧನೆ ಮಾಡ್ತಾರೆ. ಆದ್ರೆ ಬಹಳಷ್ಟು ಜನ ತಮ್ಮ ಹುಟ್ಟಿದ ಊರನ್ನ ಮರ್ತು ಬಿಡ್ತಾರೆ. ಆದ್ರೆ ಶ್ರೀನಿವಾಸ್ ದಂಪತಿಗಳವರು, ಮಂಜುನಾಥ್ ದಂಪತಿಗಳವರು ತಾವು ಹುಟ್ಟಿದ ಊರನ್ನ, ಅದೇ ಮಂಜುನಾಥ್ ಮತ್ತೆ ಜ್ಯೋತಿ ಮಂಜುನಾಥ್ ಅವರು. ಸೊ ಮಂಜುನಾಥ್ ದಂಪತಿಗಳವರು ತಮ್ಮ ಹುಟ್ಟಿದೂರಿನ ಮರಿದೆ ಆ ಹುಟ್ಟಿದೂರಿಗೆ ಏನಾದ್ರೂ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿ ಜ್ಞಾಪಿಸ್ಕೊಂಡು ಇವತ್ತಿಂತ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಆ ತರದ ವ್ಯಕ್ತಿಗಳು ಸಮಾಜದಲ್ಲಿ ಸಿಗೋದು ವಿರಳ. ತಾವು ಸಾಧನೆ ಮಾಡಿದ್ಮೇಲೆ ಸಮಾಜಕ್ಕೆ ಮತ್ತೆ ವಾಪಸ್ ಏನಾದ್ರೂ ಪ್ರತಿಯಾಗಿ ಕೊಡ್ಬೇಕು ಅಂತ ಯೋಚನೆ ಮಾಡೋರು ವಿರಳ. ಅಂತ ಯೋಚನೆ ಇಟ್ಕೊಂಡಿರುವಂತ, ಚಿಂತನೆ ಇಟ್ಕೊಂಡಿರುವಂತ ಜ್ಯೋತಿ ಅವ್ರಿಗೂ ಮತ್ತು ಮಂಜುನಾಥ್ನವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಯಾರೇ ಆಗಲಿ ನಮ್ಮ ಕ್ಷೇತ್ರದಲ್ಲಿ ಇಂಥ ಒಳ್ಳೆ ಕೆಲಸ ಮಾಡಿದಾಗ ಅದಕ್ಕೆ ನಮ್ಮ ಬೆಂಬಲ ಸಹಕಾರ ಖಂಡಿತ ಇರುತ್ತೆ. ಲಯನ್ಸ್ ಕ್ಲಬ್ ಅವ್ರು ಮುಂದೆ ಈ ರೀತಿ ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮಿಂದ ಏನೇ ಸಹಕಾರ ನಿರೀಕ್ಷೆ ಮಾಡಿದ್ರು ಖಂಡಿತ ಅಷ್ಟು ಸಹಕಾರನ ಬೆಂಬಲನ ಕೊಡೋಕೆ ನಾನು ತಯಾರಿದ್ದೀನಿ ಅಂತ ಅವ್ರಿಗೆ ಹೇಳಕ್ ಇಷ್ಟಪಡ್ತೇನೆ. ಅವ್ರು ಮಾಡ್ತಿರುವಂತ ಇಂಥ ಒಳ್ಳೆ ಕೆಲಸಗಳನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಕೂಡ ನಾನು ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ. ಅವರಿಂದ ಇನ್ನಷ್ಟು ಜನರು ಅವರ ಸಮಾಜ ಸೇವೆಯಿಂದ ಲಾಭ ಪಡೀಲಿ ಅಂತ ಹೇಳ್ಕೊಳ್ತಾ ಇವತ್ತಿಂತ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ನಿಮ್ಗಳ ಜೊತೆ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಅವ್ರಿಗೆ ಈ ಒಂದು ಕಾರ್ಯಕ್ರಮ ಆಯೋಜಿಸಿರುವಂತಹ ಲಯನ್ಸ್ ಕ್ಲಬ್ ಅವ್ರಿಗೂ ಮತ್ತೆ ನಮ್ಮ ಬೊಕ್ಕಳ್ಳಿ ಗ್ರಾಮಸ್ಥರಿಗೂ ಕೂಡ ನಾನು ಕೃತಜ್ಞತೆ ತಿಳಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ತಾನೇ ತನ್ನ ಅತಿಯಾದ ಕಾರ್ಯಭಾರವಿದ್ದರೂ ಕೂಡ ಆಗಮಿಸಿ ನಮ್ಮ ಲಯನ್ಸ್ ಸಂಸ್ಥೆಯ ಆಹ್ವಾನವನ್ನು ಮನ್ನಿಸಿ ಆಗಮಿಸಿ ಈ ವೇದಿಕೆಯ ಮೇಲೆ ಶುಭವನ್ನು ಕೋರಿದಂತಹ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಮುಖ್ಯಮಂತ್ರಿಗಳ ಸುಪುತ್ರರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳು.